ಹ್ಞೂ ಹ್ಞೂ ಓಕೆ. ಯಾಕಂದ್ರೆ ಹೆವಿ ಅಮೌಂಟು, ಪಾಪ ಮಕ್ಕಳು ಮದುವೆಗೆ ಅಂತ ಅವರು ಗೋಲ್ಡ್ ಗಿಡ್ಡೆಲ್ಲ ತಂದಿಟ್ಟು ದುಡ್ಡೆಲ್ಲ ತಂದಿಟ್ಕೊಂಡಿದ್ರು. ಹ್ಞೂ, ಸ್ವಲ್ಪ ನೋಡಿ ಅದನ್ನ. ಹ್ಞೂ ಹ್ಞೂ ಕತ್ಕೊಂಡು ಸ್ಪಾಟ್ ಮಾಡಿಬಿಟ್ಟಿದಾರಂತೆ. ಬಟ್ ಹೊರಗಡೆಯವರು ಮಾಡ್ತಾ ಇರೋದು, ಕ್ಲೂ ಕೊಡ್ತಾ ಇರೋದು ಎಲ್ಲ ಹೇಳ್ತಾರೆ ಯಾರು ಲೋಕಲ್ ಅವರು.
ಹ್ಞೂ.
ಲೋಕಲ್ ಸಪೋರ್ಟ್ ಕೊಟ್ಕೊಂಡು ಅವ್ರು ಹೊರಗಡೆ ಇಟ್ಕೊಂಡು ಕಾಯ್ಕೊಂಡು ಹೊರಗಡೆ ಬಿಟ್ಟು ಮಾಡಿಸ್ತಾವ್ರೆ ಯಾರು.
ಮೇಲ್ಗಡೆ ಇರೋದು ಮೂರು ಮನೆ ಇದೆ ಅಣ್ಣ ಅಲ್ಲಿ ಮೇಲೆ ನಾಲ್ಕು ಮನೆ
ನಾಲ್ಕು ಮನೆ.
ಹ್ಞೂ,
ನಾಲ್ಕು.
ಹೊರಗಡೆಯಿಂದ ಲಾಕ್ ಮಾಡ್ಕೊಂಡಿದ್ದಾರೆ.
ಇವ್ರು ಬರೋದೇ.
ಅದೇಪ್ಪ, ನಾವು ಹೊರಗಡೆ ಅವ್ರಿಗೆ ಅವೆಲ್ಲ ಗೊತ್ತಾಗಲ್ಲ. ಲೋಕಲ್ ಅವ್ರೆ ಇದೆಲ್ಲ ನೋಡ್ಕೊಂಡು ತಿಳ್ಕೊಂಡು ಸಾಯಂಕಾಲ ಓಡಾಡಿ ಈ ಥರ ಮಾಡ್ಬೇಕು, ಹಿಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅವ್ರಿಗೆ ಹೇಳಿದ ವಿಷಯನ ಅವರು ಬಂದು ಹೊರಗಡೆ ಬಂದು ಮಾಡ್ಬಿಟ್ಟು ಇವ್ರು ಏನು ಕೊಡ್ಬೇಕು ಕೊಟ್ಬಿಟ್ಟು ಹೊರಟೋಗ್ತಾರೆ ಬೇರೆ ಕಡೆ.
ಇದೆಲ್ಲ ನೋಡಿರ್ತಾರ ಸರ್ ಹೊರಗಡೆಯಿಂದ ಒಂದು ತಿಂಗಳು.
ಅವರು ಲೋಕಲ್ ಅವರೆಲ್ಲ, ಇವರೆಲ್ಲ ಹೊಡೆ ಹೊಡೆದಿರೋರು ಬೇರೆಯವರು. ಬಟ್ ಕ್ಲೂ ಕೊಟ್ಟು ಕರ್ಕೊಂಡು ಮಾಡ್ತಿರೋರು ಲೋಕಲ್ ಅವರು.
ಲೋಕಲ್ನವ್ರೆ ಕ್ಲೂ ಕೊಟ್ಟಿರೋದನ್ನ.
ಹಾಂ, ಲೋಕಲ್ ಅವರೇ ಕ್ಲೂ ಕೊಡೋದಲ್ಲ.
ಲೋಕಲ್ನವ್ರೆ ಕ್ಲೂ ಕೊಡೋದು, ಅವ್ರಿಗೇನು ಹೊರ್ಗಡೆ ಅವ್ರಿಗೇನು ಗೊತ್ತಿರಲ್ಲ.
ಹೌದು, ಹೊರಗಡೆ ಬಂದಾಗ ಹಿಂಗೆ ಇಲ್ಲಿ ಯಾರ ಮನೆ ಇದೆ, ಏನಿದೆ, ಮತ್ತೆ ಎಲ್ಲಿ ಇದಿದೆ ಅವೆಲ್ಲ ಗೊತ್ತಾಗಲ್ಲ ಬೇರೆಯವ್ರಿಗೆ.
ಇನ್ಫಾರ್ಮೇಷನ್ ಕೊಡೋದೇ ಲೋಕಲ್ನವರು.
ಹ್ಞೂ ಹ್ಞೂ ಸರಿ.